ಸ್ನೇಹಜೀವಿ ಸರಳ ಸಜ್ಜನ ರಾಜಕಾರಣಿ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಪ್ರಭಾವಿ ಬಿಜೆಪಿ ಮುಖಂಡರಾದ ಶ್ರೀಯುತ ಎಚ್ ರವೀಂದ್ರರವರ ಜನ್ಮದಿನವನ್ನು ಅಭಿಮಾನಿಗಳು ಸ್ನೇಹಿತರು ಬಿಜೆಪಿ ಕಾರ್ಯಕರ್ತರು ಅದ್ದೂರಿಯಿಂದ ಆಚರಿಸಿದ್ದಾರೆ ಈ ಸಂದರ್ಭದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ರವರು ಶಾಸಕರಾದ ಸಿ ಕೆ ರಾಮಮೂರ್ತಿರವರು ಸಂಸದರಾದ ವಿ ಸೋಮಣ್ಣರವರು ಸೇರಿದಂತೆ ಹಲವಾರು ಗಣ್ಯರು ಆಗಮಿಸಿ ರವೀಂದ್ರರವರಿಗೆ ಶುಭಾಶಯಗಳನ್ನು ಕೋರಿದರು.
ನಮ್ಮ ವಿಜಯನಗರದ ಕ್ಷೇತ್ರದ ನಾಯಕರಾದಂಥ ಎಚ್ ರವೀಂದ್ರ ಅವರ ಹುಟ್ಟುಹಬ್ಬನ ನಮ್ಮ ಎಲ್ಲ ಕ್ಷೇತ್ರದ ವಿಜಯನಗರ ಕ್ಷೇತ್ರದ ಎಲ್ಲ ಜನತೆಗಳು ಬಂದು ಅವರಿಗೆ ಶುಭ ಹಾರೈಸಿ ಹಾರೈಸಿ ಹೋಗಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹೆಲ್ತ್ ಕ್ಯಾಂಪ್ ಆಯೋಜನೆ ಮಾಡಿದ್ದು, ಕಣ್ಣಿನ ತಪಾಸಣೆ ಮಾಡಿ ಅವರಿಗೆ ಉಚಿತವಾಗಿ ಕನ್ನಡಕ ಕೊಡುವಂಥದ್ದು, ಆಮೇಲೆ ಆಪ್ರೇಷನ್ ಮಾಡುವಂಥದ್ದು, ಇಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದು, ರಕ್ತದಾನ ಶಿಬಿರ ಮಾಡಿದ್ದು. ಸುಮಾರು ನೂರಾರು ಜನ ಬಂದು ರಕ್ತ ಕೊಟ್ಟೋಗಿದ್ದಾರೆ. ಹಾಗೆ ಈ ಸಂದರ್ಭದಲ್ಲಿ ನಮ್ಮ ನಾಯಕರಾದಂಥ ಕೇಂದ್ರ ಮಂತ್ರಿಗಳಾದಂಥ ವಿ ಸೋಮಣ್ಣವರು ಬಂದು ಹಾರೈಸಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಇಲ್ಲಿ ಶಾಸಕರಾಗಬೇಕು ಅಂತ ಹೇಳಿ ಅವ್ರಿಗೆ ಹಾರೈಸಿ ಯಾವ ರೀತಿ ಏನಾಗಿದೆ, ಏನೇನು ತಪ್ಪಾಗಿದೆ ಅನ್ನೋದನ್ನ ಅವ್ರಿಗೆ ತಿಳುವಳಿಕೆ ಹೇಳಿ ಈ ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರ ಈ ಕ್ಷೇತ್ರದಲ್ಲಿ ನೀವು ಶಾಸಕರಾಗಬೇಕು ಅಂತೇಳಿ ಹಾರೈಸಿ ಈ ಜನಗಳ ಹತ್ರನೂ ಕೇಳಿ ಅವರ ಆಶೀರ್ವಾದ ಪಡೆದು ಹೋಗಿದ್ದಾರೆ. ಹಾಗೆ ನಮ್ಮ ಉಪಮುಖ್ಯಮಂತ್ರಿಗಳಾದ ಅಶ್ವಥ್ ನಾರಾಯಣ ಬಂದಿದ್ದಾರೆ. ಅವರು ಇಷ್ಟೊಂದು ಜನ ಬೆಂಬಲ ಇದು ನೋಡಿದೆ ಅವರಿಗೆ ಸಂತೋಷ ಆಗೋಯ್ತು. ಅವರು ಸಂತೋಷ ಆಗಿ ಈ ನಮ್ಮ ಈ ಈ ಸಲ ನೀವು ಶಾಸಕರಾದ ಡೌಟೇ ಇಲ್ಲ ಅಂತೇಳಿ ಅವ್ರು ಹಾರೈಸಿ ಹೋಗಿದ್ದಾರೆ. ವಿರೋಧ ಪಕ್ಷದ ನಾಯಕರು ಬಂದು ಅವ್ರು ಹೇಳಿದ್ರು, ಪ್ರತಿ ವರ್ಷನೂ ನಾನು ಕರೀತಾ ಇದೆಯಾ, ನಾನು ಇಲ್ಲಿ ಬರ್ತಡೇ ಬರ್ತಾನೆ ಇದ್ದೀನಿ, ದಿನೇ ದಿನ ಜಾಸ್ತಿ ಹೆಚ್ಚಿನ ಜನಸಂಖ್ಯೆನೇ ಬರ್ತಾ ಇದ್ದಾರೆ ಹೊರತು ನಾನು ಇಷ್ಟೊಂದು ಅದ್ಧೂರಿಯಾಗಿ ನಾನು ನೋಡೇ ಇಲ್ಲ, ಇಷ್ಟೊಂದು ಜನಗಳೆಲ್ಲ ಸೇರ್ಕೊಂಡು ನಿಮಗೆ ಬರ್ತಡೇ ಮಾಡ್ತಾ ಇದ್ದಾರೆ, ಹುಟ್ಟಿದ ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ, ಇಂಥ ಸಂದರ್ಭದಲ್ಲಿ ಇಂಥ ಕ್ಯಾಂಪ್ಗಳೆಲ್ಲ ಮಾಡ್ತಾ ಇದ್ದೀರಾ, ಜನಗಳು ಉಪಯೋಗ ಅಂತ ಕೆಲಸಗಳು ಮಾಡ್ತಾ ಇದ್ದಾರೆ ಅಂತ ಹೇಳಿ ಹಾರೈಸಿ ಹೋದ್ರು. ಹೀಗೆ ಅನೇಕ ನಾಯಕರುಗಳೆಲ್ಲ ಬಂದು ವಿ ಸೋಮಣ್ಣ ಅವರ ಪುತ್ರ ಅರುಣ್ ಸೋಮಣ್ಣ ಅವರು ಬಂದು ಅವ್ರು ಹೇಳಿದ್ರು, ಅವರು ಈ ಕ್ಷೇತ್ರಕ್ಕೆ ಬಹಳ ನಿಮ್ಮ ಕೊಡುಗೆ ಇದೆ ಅಂತೇಳಿ ರವೀಂದ್ರ ಅವ್ರಿಗೆ ಹಾರೈಸಿ ಮುಂದಿನ ದಿನಗಳಲ್ಲಿ ನೀವು ಶಾಸಕರಾಗಬೇಕು, ಜನ ಬೆಂಬಲ ನಿಮ್ಗೆ ಹೆಚ್ಚಾಗಿದೆ, ಈ ಜನಗಳೆಲ್ಲ ಸೇರಿ ನಿಮಗೆ ನಿಮ್ಗೆ ಈ ಸಲ ಕೈ ಹಿಡಿತಾರೆ ಅಂತೇಳಿ ಅವರು ಹಾರೈಸಿ ಹೋಗಿದ್ದಾರೆ. ಹೀಗೆ ನಮ್ಮ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಕ್ಷೇತ್ರದ ಜನತೆ ಅವರು ಒಂದೇ ತುದಿಗಾಲಲ್ಲಿ ನಿಂತಿದ್ದಾರೆ. ಈ ಸಲ ಏನೋ ಎಲೆಕ್ಷನ್ ಬಂದರೆ ನಿಮ್ಮನ್ನ ಗೆಲ್ಸೇ ಗೆಲ್ಲಿಸ್ತೀವಿ ಅಂತೇಳಿ ಒಂದೇ ತುದಿಗಾಲಲ್ಲಿ ನಿಂತು ಅವ್ರನ್ನ ಹಾರೈಸಿ ಹೋಗಿದ್ದಾರೆ. ಆ ಇದನ್ನೆಲ್ಲ ನೋಡಿದಾಗ ಇನ್ನು ಮುಂದಿನ ದಿನಗಳಲ್ಲಿ ಅವರು ಎಮ್ ಎಲ್ ಎ ಆಗೋದ್ರ ಡೌಟೇ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ವಿಜಯನಗರ ಕ್ಷೇತ್ರದ ನಮ್ಮ ಬಿಜೆಪಿ ಮುಖಂಡರು ಹಾಗೂ ನಮ್ಮ ನಾಯಕರಾದಂಥ ಎಚ್ ರವೀಂದ್ರಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಅವ್ರ ಹತ್ರ ಭಗವಂತನ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಮುಂದಿನ ಸಲ ಅವರು ಶಾಸಕರಾಗಬೇಕು, ಭಗವಂತ ಅವರಿಗೆ ಕರುಣಿಸ್ಬೇಕು ಅಂತ ಕೇಳ್ಕೊತೀವಿ. ಇವತ್ತೂ ಅವರೇ ಎಮ್ ಎಲ್ ಎ, ಹೋದ್ ಸತಿನೂ ಅವರೇ ಎಮ್ ಎಲ್ ಎ. ಯಾಕೆಂದ್ರೆ ಯಾವುದೋ ಒಂದು ಮುಸ್ಲಿಂ ಜನಾಂಗದಿಂದ ನಾವು ಸೋಲ್ತಾ ಇದೀವಿ ಹೊರತು ಹಿಂದೂಗಳೆಲ್ಲ ಒಂದಾಗಬೇಕು. ಹಿಂದೂಗಳು ಒಂದಾದ್ರೆ ಯಾವುದೇ ಕಾರಣಕ್ಕೂ ರವೀಂದ್ರ ಅವರು ಸೋಲಕ್ ಕಾರಣ ಇಲ್ಲ. ಇಲ್ಲಿ ಜಾತಿ ಅನ್ನೋದು ಬಿಡಬೇಕು, ಹಿಂದೂ ನಾವೆಲ್ಲ ಒಂದು ಅಂತ ಬಂದ್ರೆ ವಿಜಯನಗರ ಕ್ಷೇತ್ರದಲ್ಲಿ ಚಿಕ್ಕೋಣಿ ಹಿಡಿಯೋದಲ್ಲಿ ಬಿಜೆಪಿ ನಂಬರ್ ಒನ್ ಆಗುತ್ತೆ. ನಾವು ಅದನ್ನ ಕೇಳ್ಕೊತಾ ಇದೀವಿ. ಇದೇ ಇವಾಗ ಇವಾಗ ತಾನೇ ನಮ್ಮ ನಾಯಕರಾದಂಥ ಸೋಮಣ್ಣವರಾಗಿರ್ಬೋದು, ಮತ್ತೆ ಅಶೋಕಣ್ಣವರಾಗಿರ್ಬೋದು, ಅರುಣ್ ಸೋಮಣ್ಣವರಾಗಿರ್ಬೋದು, ಗೋಪಾಲಯ್ಯವರಾಗಿರ್ಬೋದು, ಸಪ್ತಗಿರಿ ಗೌಡ್ರಾಗಿರ್ಬೋದು, ವಿಜಯನಗರ ಮಂಡಲ ಅಧ್ಯಕ್ಷರಾದಂಥ ರಾಮಾಂಜನೇಯವರಾಗ್ಲಿ, ಪ್ರತಿಯೊಬ್ಬರು ಯುವಕರು ನೀವು ಅವಲಿಂದ ನೋಡ್ತಾ ಇದ್ದೀರಿ, ಎಷ್ಟು ಜನ ಯುವಕರು ಬಂದಿದ್ರು ಅಂದ್ರೆ ಹೇಳಕ್ಕಾಗ್ತಾ ಅಷ್ಟು ಜನ ಬೆಂಬಲ. ಆ ಲೇಡೀಸ್ ಅಂತೂ ಭ- ಭಗವಂತನ ಹತ್ರ ಕೇಳ್ಕೊತಾ ಇದ್ದಾರೆ, ಏನೇ ಆದ್ರೂ ಸರಿ ಮುಂದಿನ ಬಾರಿಗೆ ಶಾಸಕರಾಗಿ ನಾವು ರವೀಂದ್ರ ಅವ್ರು ಬರಬೇಕು ಅಂತ ಅವ್ರು ಬಹಳ ಆತುರದಲ್ಲಿದ್ದೀವಿ, ನಾವು ಆತುರದಲ್ಲಿದ್ದೀವಿ. ಭಗವಂತ ಅವ್ರಿಗೆ ಕರುಣಿಸ್ಬೇಕು ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಒನ್ಸ್ ಅಗೇನ್ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ರವೀಂದ್ರಣ್ಣನವರಿಗೆ.